ಸಾಮಾನ್ಯರ ಸ್ವಭಾವ. ನಾವು ನ್ಯಾಯಬದ್ಧವಾಗಿ ಕೆಲಸ ಮಾಡ್ತಾ ಬಂದಿದ್ದೇವೆ. ತಕ್ಷಣ ನಿರ್ಣಯಗಳು ಮಾಡ್ತೇವೆ, ನಿರ್ಣಯ ಮೇಲೆ ಮಲಗುವುದಿಲ್ಲ. ಈಗ ನೋಡಿ, ಭಾರತ ಸರ್ಕಾರ ಹತ್ತು ಹನ್ನೆರಡು ವರ್ಷ ಆಯ್ತು ನಾವು ಪ್ರಪೋಸಲ್ ಕಳಿಸಿ, ಪ್ರಸ್ತಾವನೆ ಕಳಿಸಿ, ಇದಕ್ಕೆ ತಿದ್ದುಪಡಿ ಮಾಡ್ರಿ ಫಾರೆಸ್ಟ್ ಆಕ್ಟ್ಗೆ ಅಂತ, ಇನ್ನೂ ತಿದ್ದುಪಡಿ ಮಾಡಿಲ್ಲ. ಹಾಗಾಗಿ ಇವತ್ತು ಬಹಳಷ್ಟು ಅಭಿವೃದ್ಧಿ ಇಲ್ಲೇ ಆದವು. ನಮ್ಮ ಭೀಮಣ್ಣ ನಾಯ್ಕ ಹೇಳಿದಾಗ ಆರ್ ಎಸ್ ಮಾಡಿದೆ, ಇಸ್ ಮಾಡಿದೆ ಅಂತ ಹೇಳಿದ್ರು. ಮುಂದಿನ ಶಾಸಕ ಯಾಕೆ ಹೇಳಕ್ ಬಂದಿಲ್ಲ? ಇದು ಎಷ್ಟು ಬಾರಿ ಆರ್ಸ್ ಬಂದ್ರು? ಐದು ಬಾರಿ ಅಲ್ಲ, ಮೂರು ಬಾರಿ. ಇಲ್ಲ, ಅನುಕೂಲ ಬರ್ತಿಲ್ಲ ಮುಂಚೆ. ಆರು ಬಾರಿ ಆರ್ಸ್ ಬಂದ್ರು. ಯಾಕೆ ಮಾಡಿಲ್ಲಪ್ಪ? ಯಾಕೆ ಇಲ್ಲಿ ಬಂದಿಲ್ಲಪ್ಪ? ಯಾಕೆಂದ್ರೆ ಬಡವರು ಇರ್ತಾರೆ, ಇಲ್ಲಿ ಹಿಂದೂ ಜನ ಇರ್ತಾರೆ. ಯಾಕೆ ಮಾಡಬಾರ್ದು? ನಮ್ಮ ಕ್ಷೇತ್ರ ಬರ್ರಿ, ಹೋಗ್ಬರ್ರಿ, ನಮ್ಮ ಕ್ಷೇತ್ರ ಒಮ್ಮೆ ನಮ್ಮ ಕ್ಷೇತ್ರಕ್ಕೆ ಹೋಗ್ರಿ, ಯಾವ ರಸ್ತೆ ಅಲ್ಲಿ ಏನು ಉಳಿದಕ್ಕೆ ನೋಡ್ಕೊಂಡು ಬರ್ರಿ. ಇಲ್ಲ ನಾವು ನಮ್ಮ ನೆನಪಲ್ಲಿ ಮೂರೇ ನಾಲ್ಕು ಬ್ರಿಡ್ಜ್ ಮಾಡಿಕೊಟ್ಟೆ ನಾ ಈ ಈ ಭಾಗದಲ್ಲಿ ಆ ಸಮಯದಲ್ಲಿ ಸೇತುವೆಗಳು. ಈ ಭೀಮಣ್ಣ ಈಗ ಆದಂತ ಅಭಿವೃದ್ಧಿ ಪ್ರಾರಂಭ ಆಯಿತು. ಹಿಂದಿನ ಶಾಸಕರಿದ್ದಾಗ ಯಾಕಾಗಿಲ್ಲ? ಇವೆಲ್ಲ ವಿಚಾರ ಮಾಡಬೇಕು. ಅಂಧಶ್ರದ್ಧೆಯಿಂದ ಹೆಜ್ಜೆ ಹಾಕಬೇಡಿ. ಅಂಜಲಿ ನಿಂಬಾಳ್ಕರ್ ಮತ ಕೊಡುವಾಗ ನಿಮ್ಗೆ ಗೊತ್ತಿರಬೇಕು ಯಾಕೆ ನಾವು ಮತ ಕೊಡ್ತಾ ಇದ್ದೇವೆ ಅಂತ. ಅಂಧಶ್ರದ್ಧೆಯಿಂದ ಅವರು ಮತ ಹಾಕಬೇಡಿ. ನಿಮ್ಗೆ ಕನ್ವಿನ್ಸ್ ಆಗ್ಬೇಕು. ಹೌದು, ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಇವ್ರು ಬಡವರ ಪರವಾಗಿ ಅದಾರೆ, ನ್ಯಾಯದ ಪರವಾಗಿ ಅದಾರೆ, ಅಭಿವೃದ್ಧಿ ಮಾಡ್ತಾರೆ, ನಮ್ಮ ಅರಣ್ಯ ಭೂಮಿ ಸಮಸ್ಯೆ ಬಗೆಹರಿಸ್ತಾರೆ, ನಮ್ಮ ಧ್ವನಿಯಲ್ಲೇ ಮುಟ್ಟಿಸ್ತಾರೆ. ಈ ನಿಮ್ಗೆ ವಿಶ್ವಾಸ ಆಗ್ಬೇಕು. ಅವಾಗ ಓಟ್ ಹಾಕಿ. ಇಲ್ಲಾಂದ್ರೆ bjp ಅಭ್ಯರ್ಥಿಯಲ್ಲಿ ಬಹಳ ಒಳ್ಳೆ ಕೆಲಸ ಮಾಡಿದ್ರೆ ಅವ್ರದ್ದು ಹಾಕಿದ್ರು, ನನ್ನೇನು ತಕರಾರಿಲ್ಲ. ನಿರ್ಣಯ ನಿಮ್ದು. ಕೇಳಾಕ್ ಬಂದೆ ನಾನು ಇವ್ರೊಳಗೆ ಓಟು. ಮತ್ತೆ ಯಾರು ಸ್ಪಷ್ಟ ಹೇಳ್ತಾರೆ? ಯಾಕಂದ್ರೆ ಹೇಳುದು, ಯಾಕಂದ್ರೆ ವಿಶ್ವಾಸ ಅದೇ, ನಾವಿಲ್ಲೇ ಕೆಲಸ ಮಾಡಿ ಬಂದಿದ್ದೇವೆ, ಬಡವರ ಪರವಾಗಿ ನ್ಯಾಯ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿ ಬಂದಿದ್ದೇವೆ, ನಾವು ಮಲಗಿಲ್ಲ. ಈಗ ಕಸ್ತೂರಿ ರಿಪೋರ್ಟ್ ಭೀಮಣ್ಣ ಭಾಳ ಚೆನ್ನಾಗಿ ಹೇಳಿದ್ರು. ಆ ರಿಪೋರ್ಟ್ ಬಗ್ಗೆ ರಿಪೋರ್ಟ್ ಬಂದ ನಂತರ ಡಾಕ್ಟರ್ ಕಸ್ತೂರಿ ನನ್ನ ಒಳ್ಳೆ ಸ್ನೇಹಿತರು, ಪಾಪ ಈಗ ಅನಾರೋಗ್ಯದಲ್ಲಿ ಬಳಿ ಬಳಿತಾರೆ, ಭಾಳ ಮನುಷ್ಯ, ಒಳ್ಳೆ ಮನುಷ್ಯ, ಭಾಳ ಬುದ್ಧಿವಂತರು, ಭಾಳ ಒಳ್ಳೆ ಜನ, ಪ್ರಾಮಾಣಿಕರು. ಆದ ರಿಪೋರ್ಟ್ ಮಾರಕ್ಕಿತ್ತು. ಅರಣ್ಯ ಪ್ರದೇಶದಲ್ಲಿ ವಾಸ ಮಾಡಲಿಕ್ಕೆ ಕಷ್ಟ ಆಗ್ತಿತ್ತು. ಹಾಗಾಗಿ ಕ್ಯಾಬಿನೆಟ್ದಲ್ಲಿ ತಂದು ನಾವು ಸಿದ್ದರಾಮಯ್ಯ ಸರ್ಕಾರದಾಗ ಆ ರಿಪೋರ್ಟ್ ಕರ್ನಾಟಕ ಸರ್ಕಾರ ರಿಜೆಕ್ಟ್ ಮಾಡಿದೆ. ಅದು ಅಲ್ಟಿಮೇಟ್ ರಿಜೆಕ್ಟ್ ಆಗ್ಬೇಕು ಭಾರತ ಸರ್ಕಾರ. ಭಾರತ ಸರ್ಕಾರ ಅವ್ರು ಅಪಾಯಿಂಟ್ ಮಾಡಿದ್ರು ಕಸ್ತೂರಿ ರಂಗನ್ ವರದಿ ಕೊಡ್ಲಿಕ್ಕೆ. ಸೊ ನಾವು ರೆಕಮೆಂಡ್ ಮಾಡಿ ಕಳಿಸಿದ್ದೇವೆ, ರಿಜೆಕ್ಟ್ ಮಾಡಿದೆ ಕರ್ನಾಟಕ ಸರ್ಕಾರ ಕ್ಯಾಬಿನೆಟ್ದಲ್ಲಿ ಆಗಿದೆ. ಹಾಗಾಗಿ ಅದರ ಮೇಲೆ ಮಲಗಿದೆ bjp ಸರ್ಕಾರ, ಎನ್ ಡಿ ಎ ಸರ್ಕಾರ ನಿದ್ದೆ ಮಾಡ್ತಾ ಇದೆ. ಘೋರ್ ನಿದ್ರೆ ಅದೇ, ಘೋರ್ ನಿದ್ರೆ ಅದೇ. ಘೋರ್ ನಿದ್ರೆ ಅಂದ್ರೆ ಗೊತ್ತು ನಿಮಗೆ? ಏನ್ ಘೋರ್ ನಿದ್ರೆ ಅಂದ್ರೆ ಕುಂಭಕರ್ಣದ ನಿದ್ದೆ. ಕುಂಭಕರ್ಣ ಒಮ್ಮೆ ಮಲಗಿದರೆ ಎಬ್ಸ್ಲಿ ಎಂಟು ದಿನ ಮಲಗ್ತಾನೋ, ಹದಿನೈದು ದಿನ ಮಲಗ್ತಾನೋ, ಒಂದ್ ತಿಂಗಳು ಮಲಗ್ತಾನೋ ಹೇಳಕ್ ಬಂದ್ರು. ಆ ಆರು ತಿಂಗಳು ಮಲಗ್ತಾನವ? ನೀ ಒಳಗೆ ಹೋಗಿದ್ದಿ? ಹೌದಾ? ಪೇಪರ್ ಪುಸ್ತಕದಲ್ಲಿ ಬರ್ದಾರ, ಪುರಾಣದಲ್ಲಿ ಅದೇ ನೀ ಸರಿ ಇರ್ಬೋದು. ನನಗೆ ಪುರಾಣ ಪುರಾಣ ಓದೋಲ್ಲ ನಾನು, ನೀ ಸರಿ ಮಾಡಿ ಹೇಳಿದ್ದು. ಹಾಗಾಗಿ ಇವತ್ತು ಸಮಯ ಬಹಳ ಆಗಿದೆ, ಅಂಜಲಿ ಮಾತಾಡಬೇಕು. ನಿಮ್ಗೆ ನಾವು ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಭರವಸೆ ಕೊಟ್ವಿ, ಕೊಟ್ಟು ಇಲ್ಲ.
ಕೊಟ್ಟಿದ್ದಾರೆ.
ಹೆಣ್ಮಕ್ಳು ಮಾತಾಡ್ಬೇಕು ಸ್ವಲ್ಪ. ನೀವು ನೀವು ಹೆಣ್ಮಕ್ಳು ಮಾತಾಡಿದ್ರೆ ನಾನು ಸ್ವಲ್ಪ ಜೋರ ಆವಾಜ್ ಬರ್ತದೆ.
ಕೊಟ್ಟಿದ್ದಾರೆ. ನನಗೆ ಇಪ್ಪತ್ತೇಳು ಸಾವಿರ ಬಂತು.
ಅರೆ ಬಾ.
ಇಪ್ಪತ್ತೇಳು ಸಾವಿರ. ಬಡವ್ರಿಗೆ ಹೆಲ್ಪ್ ಮಾಡುವವ್ರು ಯಾರು ಇಲ್ಲ.